ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಡಿಫ್ರೆಂಟ್ ಆಗಿರುವಂಥ ವೀಡಿಯೋಸ್ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದೆಯಾ ಅಥವಾ ಏನಿದೆ, ಈ ಒಂದು ರೇಷನ್ ಇಷ್ಟೊಂದು ರೇಷನ್ ಎಲ್ಲ ತಂದಿರೋದಕ್ಕೆ ಕಾರಣ ಖಂಡಿತಲೂ ಮುಂದೆ ಮುಂದೆ ನೋಡ್ಕೊತ ಹೋಗಿ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ರೇಷನ್ ತೊಗೊಂಡು ಬಂದಿದ್ದಾರೆ, ಯಾಕೆ ರೇಷನ್ ತೊಗೊಂಡು ಬಂದಿದ್ದಾರೆ ಅಂತ. ಓಕೆ ಸ್ನೇಹಿತರೆ, ಅದಕ್ಕೂ ಮುಂಚೆ ಈ ಒಂದು ಹಳ್ಳಿ ಹುಡುಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಬಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ. ನಂದು ಸ್ಟಿಚಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವಾಗ ಸಾಯಂಕಾಲ ಟೈಮ್ ಮನೆ ಕೆಲಸ ಎಷ್ಟೆಲ್ಲ ಇರುತ್ತೆ ಗೊತ್ತಾ. ಸ್ಟಿಚಿಂಗ್ ವೀಡಿಯೋ ಬೇಕು ಅಂತಂದರೆ ಶಿಲ್ಪಾ ಹೇಗೆ ಕನ್ನಡ ಲಾಗ್ಸಲ್ಲಿ ಸಿಗುತ್ತೆ. ಪ್ರತಿಯೊಂದು ವೀಡಿಯೋಸು ಅದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ, ಕಲಿಬೇಕನ್ನೋ ಆಸಕ್ತಿ ಉಳ್ಳವರು ಆ ಒಂದು ಚಾನಲನ್ನು ಹೋಗಿ ವಿಸಿಟ್ ಕೊಡಿ. ಪ್ರತಿಯೊಂದು ಪಾಯಿಂಟ್ಸು ಮತ್ತು ಪ್ರತಿಯೊಂದೂ ಇಂಪಾರ್ಟೆಂಟ್ ಆಗಿರೋಂಥ ಟಿಪ್ಸ್ಗಳು ಇರುತ್ತೆ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಈ ಒಂದು ಚಾನಲಲ್ಲಿ ನಮ್ಮ ಒಂದು ಡೈಲಿ ರೂಟೀನು ಬೆಳಗ್ಗೆಯಿಂದ ಸಾಯಂಕಾಲ ಏನೆಲ್ಲ ಇರುತ್ತೆ ಅನ್ನೋದನ್ನು ಇದರಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಏನಕ್ಕಪ್ಪ ಎಷ್ಟೊಂದೆಲ್ಲ ರೇಷನ್ ತೊಗೊಂಡು ಬಂದಿದ್ದಾರೆ ಅಂತ ಹೇಳೋದಾದರೆ, ನಮ್ಮದು ಪ್ರತಿ ತಿಂಗಳು ಇದೇ ಸರ್ಕಸ್ ನಡೀತಾ ಇರುತ್ತೆ. ಪ್ರತಿ ತಿಂಗಳು ಇಷ್ಟೊಂದು ರೇಷನನ್ನು ತರಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ನಮಗೆ ಪ್ರತಿ ತಿಂಗಳು ಇಷ್ಟೊಂದು ರೇಷನ್ನೆಲ್ಲ ಬರ್ತಾ ಇರುತ್ತೆ ಡೇ ತಿಂಗ್ ತಿಂಗಳು ತಿಂಗಳು. ಅದಕ್ಕೋಸ್ಕರ ಈ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಕೆ ಜಿ ಅವಲಕ್ಕಿ ಆಗಿರ್ಬೋದು, ಬೆಳಗಡ್ಲೆ, ಬೆಲ್ಲ, ಈ ರೀತಿ ಟೀ ಪುಡಿ ಆಗಿರ್ಬೋದು, ಗುರೆಳ್ಳು ಆಗಿರ್ಬೋದು, ಪ್ರತಿಯೊಂದೂ ಸ್ವಲ್ಪ ಜಾಸ್ತಿನೇ ನಮಗೆ ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಮ್ಮ ಫ್ಯಾಮಿಲಿ ಇರೋದು ಹದಿಮೂರು ಜನ, ಅಂದರೆ ಟೋಟಲಾಗಿ ಒಂದು ಡಜನ್ ಮೇಲೆ ಒಬ್ಬರು ಜಾಸ್ತಿ ಅನ್ನಂಗೆ ಹದಿಮೂರು ಜನ ಇದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಬಟ್ಟೆ ಸೋಪ್ ಆಗಿರ್ಬೋದು, ಮೈ ಸೋಪ್, ಉದ್ದಿನ ಕಡ್ಡಿ, ಒಟ್ಟಿನಲ್ಲಿ ಪ್ರತಿ ತಿಂಗಳು ಏನೆಲ್ಲ ತರಬೇಕು ಅದನ್ನು ಈ ರೀತಿ ಈ ತಿಂಗಳಲ್ಲಿ ಕೂಡ ತಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸೊಬ್ಬು ಅಂದರೆ ಬಟ್ಟೆ ಸೋಪನ್ನ ಎಷ್ಟೊಂದು ತಂದಿದ್ದಾರೆ. ಅದರಲ್ಲೂ ಇದು ಮಂತ್ಲಿ ತರ ತರ್ತಾ ಇದ್ದಿದ್ರು ಹೊಯ್ಸಳ ಅಂತ ಅಂದ್ಬಿಟ್ಟು ಮಂತ್ಲಿ ಆ ಒಂದು ಸೋಪ್ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಸರ್ಫ್ ಎಕ್ಸೆಲ್ ತಗೊಂಡಿದ್ದಾರೆ, ಇದು ಕೂಡ ಚೆನ್ನಾಗಿದೆ. ಬಟ್ ಇದು ಚಿಕ್ಕ ಸೈಜ್ ಆಗುತ್ತೆ, ಅದು ಸ್ವಲ್ಪ ದೊಡ್ಡ ಸೈಜಲ್ಲಿ ಚೆನ್ನಾಗಿ ಬರುತ್ತೆ. ಅದು ಕೂಡ ಬೇಗ ಹಾಳಾಗಲ್ಲ, ಅಷ್ಟೇ ಒಂದು ಬಟ್ಟೆ ಕೂಡ ಅಷ್ಟು ಕ್ಲೀನ್ ಆಗುತ್ತೆ. ಈ ಈ ರೀತಿ ಈ ಸಲ ಒಂದು ಈ ಒಂದು ಸೋಪನ್ನು ತೊಗೊಂಡು ಬಂದಿದ್ದಾರೆ. ಕರೆಕ್ಟಾಗಿ ಒಂದು ತಿಂಗಳಿಗೆ ನಮಗೆ ಸೋಪು ಆರಾಮಾಗಿ ಆಗುತ್ತೆ. ಡೈಲಿ ಒಂದು ಅಂದರೂ ಕೂಡ ಅಷ್ಟೇ ಸೋಪ್ ಆಗುತ್ತೆ. ಮತ್ತು ಏನಪ್ಪ, ಮೈ ಸೋಪ್ ಎರಡೇ ತೊಗೊಂಡು ಬಂದರೆ ಇನ್ನೂ ಇದೆ, ಜಾಸ್ತಿ ಇದೆ ಮನೆಯಲ್ಲಿ, ಅದಕ್ಕೋಸ್ಕರ ಇರಲಿ ಅಂತಂದ್ಬಿಟ್ಟು ಎರಡೇ ತೊಗೊಂಡು ಬಂದಿದ್ದಾರೆ. ಸಂತೂರ್ ಸೋಪನ್ನು ಯೂಸ್ ಮಾಡೋದು ಅವರವ್ರ ಸೋಪ್ ಅವರೇ ಜಾಸ್ತಿ. ಅಂದರೆ ನಮ್ಮ ಮನೇಲಿ ನಾವು ಎಷ್ಟು ಜನ ಇದ್ದೀವ, ಹದಿಮೂರು ಜನದಲ್ಲಿ ಒಂದು ಆರು ಜನ ಡಿವೈಡ್ ಮಾಡ್ಕೊಂಬಿಟ್ಟಾರೆ, ಅವ್ರ ಸೋಪ್ ಅವರೇ ಯೂಸ್ ಮಾಡ್ಕೊತಾರೆ. ಇದು ಫ್ಯಾಮಿಲಿಗೆ ಅಂದರೆ ಯಾರಾದರೂ ಯೂಸ್ ಮಾಡ್ಕೋಬೋದು ಅಂತ ಎರಡು ಸೋಪ್ ತೊಗೊಂಡು ಬಂದಿದ್ದಾರೆ.
ಪ್ರತಿಯೊಂದು ಇಡ್ಲಿ ರವೆ ಆಗಿ ಅಂದರೆ ನಾವು ರೊಟ್ಟಿ ಡೈಲಿ ರೊಟ್ಟಿ ಜಾಸ್ತಿ ಮಾಡೋದ್ರಿಂದ ಟಿಫನ್ ಕಮ್ಮಿ. ಈ ಅನಿವಾರ್ಯಕ್ಕೆ ಮಕ್ಕಳಿಗೆ ಮತ್ತು ಡೈಲಿ ರೊಟ್ಟಿ ಅಂದರೆ ಇಷ್ಟ ಆಗೋದಿಲ್ಲ. ಅಂಥ ಒಂದು ಟೈಮಲ್ಲಿ ಇಡ್ಲಿ ರವೆ ಇಡ್ಲಿ ಆಗಿರ್ಬೋದು, ದೋಸೆ, ಪಡ್ಡು, ಅವಲಕ್ಕಿ ಈ ರೀತಿ ಒಂದು ಮಾಡೋದು. ನೋಡ್ತಾ ಇರ್ಬೋದು. ಇಲ್ಲಿ ಉಪ್ಪಿಟ್ಟು ರವೆ ಕೂಡ ಎರಡೇ ಪ್ಯಾಕೆಟ್ ತೊಗೊಂಡು ಬಂದಿದ್ದಾರೆ, ಜಾಸ್ತಿ ಉಪ್ಪಿಟ್ಟು ತಿನ್ನಲ್ಲ ಅಂತ. ಟೀ ಪುಡಿ ಕೂಡ ಒಂದು ಕೆ ಜಿ ಅಷ್ಟು ಟೀ ಪುಡಿ ತಿಂಗಳು ಬರೋಷ್ಟಿಗೆ ಮುಗದೇ ಹೋಯಿತು. ನಿನ್ನೆ ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ, ಮೂರನೇ ತಾರೀಕು ತೊಗೊಂಡು ಬಂದಿದ್ದಾರೆ. ಮೂರನೇ ತಾರೀಕಿನಷ್ಟೊತ್ತಿಗೆ ನಮ್ಮ ಮನೇಲಿ ರೇಷನ್ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಕ್ಕಿ ಅಕ್ಕಿ ಕೂಡ ಚೆನ್ನಾಗಿ ಬರುತ್ತೆ. ನಾನು ನಾವು ಯೂಸ್ ಮಾಡೋದು ಬುಲೆಟ್ ಅಕ್ಕಿ ಅಂತ ಚೆನ್ನಾಗಿ ಬರುತ್ತೆ. ಆ ಒಂದು ಇಲ್ಲಿ ತೊಗರಿಬೇಳೆ ಕೂಡ ಒಂದು ಐದು ಕೆ ಜಿ ತೊಗೊಂಡು ಬಂದಿದ್ದಾರೆ. ನೋಡ್ತಾ ಇರ್ಬೋದು. ಪಟ್ಕ ಬೇಳೆ ಅಂತ ಚೆನ್ನಾಗಿ ಬರುತ್ತೆ. ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನೀರು ಥರ ಬರೋದಿಲ್ಲ, ಚೂರು ಲೈಟಾಗಿ ಮಂದ ಥರ ಬರುತ್ತೆ. ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಐದು ಕೆ ಜಿ ಅಂದರೆ ನಾವು ಪ್ರತಿ ತಿಂಗಳು ಏನಾದರೂ ಹಬ್ಬ ಏನಾದರೂ ಇತ್ತು ಅಂದರೆ ಒಂದು ಆರು ಆರರಿಂದ ಏಳು ಕೆ ಜಿ ತರ್ತೀವಿ. ಬಟ್ ಈ ಒಂದು ತಿಂಗಳಲ್ಲಿ ಯಾವುದೇ ರೀತಿ ಹಬ್ಬ ಆಗಿರ್ಬೋದು, ಒಬ್ಬಟ್ಟು ಮಾಡಬೇಕಂತ ಏನಿಲ್ಲ. ಅದಕ್ಕೋಸ್ಕರ ಒಂದು ಐದು ಕೆ ಜಿ ತೊಗೊಂಡು ಬಂದಿದ್ದಾರೆ, ಸಾಂಬಾರಿಗೆ ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು. ಇಲ್ಲಿ ಇದು ಎಳ್ನೀರು ನೋಡಿ ನಮ್ಮ ಗಿಡದಂದೇ ಕಿತ್ಕೊಂಡು ಬಂದಾರೆ, ಯಾರಿಗಾದರೂ ಯೂಸ್ ಆಗಲಿ ಅಂತ ತೊಗೊಂಡು ಬಂದಿದ್ದಾರೆ. ಇಲ್ಲಿ ಎಲ್ಲ ನಾನು ಇದು ಒಂದು ರೇಷನ್ ಎಲ್ಲ ಇತ್ತಲ್ಲ ಅದೆಲ್ಲ ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀವಿ. ಯಾವ ಇಷ್ಟೇ ನಾವು ಇಟ್ಬಿಡೋದು, ಪ್ರತಿಯೊಂದೂ ಸಪ್ರೇಟ್ ಸಪ್ರೇಟ್ ಬಾಕ್ಸಿಗೆ ಹಾಕಿ ಇಡೋಕೆ ಹೋಗಲ್ಲ. ಎಲ್ಲನೂ ಹುಡ್ಕ್ಯಾಡಿ ಹುಡ್ಕ್ಯಾಡ್ಬೇಕಂದ್ರೆ ನನಗೆ ಡೈಲಿ ಆಗೋದೇ ಇಲ್ಲ. ಅದಕ್ಕೋಸ್ಕರ ಒಂದೇ ಒಂದು ಅಂದರೆ ಒಂದಿಷ್ಟು ಎಷ್ಟು ಹಿಡಿತೋ ಅಷ್ಟು ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟುಬಿಡ್ತೀನಿ. ಆಮೇಲೆ ನೋಡಿಕೊಂಡು ತೊಗೊಳೋದಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಡೈಲಿ ನನ್ನ ಒಂದು ರೂಟೀನ್. ಅಂದರೆ ಇವತ್ತು ರೇಷನ್ ಎಲ್ಲ ತಂದಿದ್ದಕ್ಕೆ ಈ ಒಂದು ಕೆಲಸ ಬಿತ್ತು. ಇಲ್ಲಾಂದರೆ ಡೈರೆಕ್ಟಾಗಿ ಟೀ ಸ್ಟಿಚಿಂಗ್ ಎಲ್ಲ ಮಾಡಿ ಬಂದಮೇಲೆ ನಾನು ಟೀಗೆ ರೆಡಿ ಮಾಡ್ಕೊತೀನಿ. ನೋಡಿದ್ರಿ ಅಲ್ವಾ ಎಷ್ಟೆಲ್ಲ ಇರುತ್ತೆ. ನಮ್ಮದು ದೊಡ್ಡ ಫ್ಯಾಮ್ಲಿ ಆಗಿರೋದ್ರಿಂದ ಎಷ್ಟೊಂದು ಕೆಲಸ ಇರೋ ಇರುತ್ತೆ ಅಷ್ಟೇ. ಓಕೆ ಸ್ನೇಹಿತರೆ, ಹಳ್ಳಿ ಹುಡುಗಿ ಲಾಗ್ಸಲ್ಲಿ ನಾನು ತುಂಬ ದಿನಗಳೇ ಆಗಿತ್ತು ವಿಡಿಯೋ ಹಾಕಿರಲಿಲ್ಲ. ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ನನ್ನ ಒಂದು ಮನಸ್ಸಿಗೆ ಬಂತು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಸ್ಕೂಲಿಂದ ಬಂದಳು. ಹತ್ತತ್ರ ಇವಾಗಲೇ ಆರು ಗಂಟೆ ಆಗಿದೆ. ಅವ್ರದ್ದು ಸ್ಕೂಲ್ ಬಿಡೋದು ಲೇಟೇ, ಹಂಗಾಗಿ ಸ್ವಲ್ಪ ಲೇಟಾಗೇ ಬರ್ತಾಳೆ. ಬಂದ ತಕ್ಷಣ ಬಂದು ಒಳಗಡೆ ಬಂದು ಅವಳಿಗೊಂದು ಸ್ವಲ್ಪ ಏನಾದರೂ ಕೊಡ್ತಿರ್ ಕೊಡಬೇಕು.
ಅದ ನಾಳೆ ಸ್ವೀಟ್ ಒಂದು ರಬ್ಬಲ್.
ನಮ್ಮನೇಲಿ ಏನು ಗೊತ್ತಾ, ಸ್ವಲ್ಪ ಏನಾದರೂ ಕಮ್ಮಿ ಆದರೂ
ಏನ?
ನಾಳೆ ಮತ್ತಿಗೆ ರಬ್ಬಲ್ ಬೇಕು.
ಪರವಾಗಿಲ್ಲ, ಅಡುಗೆ ಮಾತ್ರ ಜಾಸ್ತಿನೇ ಇರಬೇಕು.
ಹ್ಞೂ.
ಒಂದು ಹತ್ತು ರೂಪಾಯಿ ಐತೆ.
ಎದಕ್ಕೆ ಎದಕ್ಕೆ ಹೇಳು?
ಬೇಸಿಕ್ ಹೇಳ.
ಇಲ್ಲ.
ಎದ್ರು ಕೊಡ, ನಂಗೆ ಗೊತ್ತಾಗಲ್ಲ.
ಎದಕ್ಕೆ ಹೇಳು ಮತ್ತೆ?
ಬೇಕು.
ಹಾಂ, ಎದಕ್ಕೆ ಹೇಳು?
ಕೊಡು.
ಕೊಡ್ತೀನಿ. ಎದಕ್ಕಂತ ಹೇಳಿ ಕೊಡ್ತೀನಿ. ಹ್ಞೂ, ಎದಕ್ಕಂತ ಹೇಳಿ ಕೊಡ್ತೀನಿ. ಹಾಂ, ಎದಕ್ಕಂತ ಹೇಳು. ಹಾಂ, ಬೇಕು.
ಬೇಕು ನನಗೆ. ಹ್ಞೂ,
ಸುಮ್ಮನೆ ಬೇಕಂದ್ರೆ
ಬೇಕು.
ಅದಕ್ಕೋಸ್ಕರ ಚಿಕ್ಕದಿತ್ತು, ಎಳೆದಿತ್ತು, ಚೆನ್ನಾಗಿತ್ತು. ಎಣ್ಗಾಯಿ ಮಾಡಿದ್ರೆ ನೈಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ನೈಟು ಬದನೆಕಾಯಿ, ಇನ್ನೂ ಅಕ್ಕ ಬಂದಿಲ್ಲ ಯಾರೂ, ನಾನೊಬ್ಬಳೇ ಇರೋದು ಇವಾಗ. ಅಂದರೆ ನಾನು ಕಿಚನಲ್ಲಿ ಒಬ್ಬಳೇ ಇರೋದು, ಅಕ್ಕ ಬಂದರೆ ಅವ್ರು ಕೂಡ ಹೆಲ್ಪ್ ಮಾಡ್ತಾರೆ. ಅವ್ರು ಕೂಡ ಟಯರ್ಡ್ ಆಗಿರುತ್ತೆ ಪಾಪ, ಅದರಲ್ಲೂ ಬಂದು ಹೆಲ್ಪ್ ಮಾಡ್ತಿರ್ತಾರೆ. ಈಗ ನಾನು ಟೀ ಇಟ್ಬಿಟ್ಟು ಒಂದು ಸೈಡ್ ಕುದಿಯುತ್ತೆ ಅದು ಒಂದು ಟೀ. ನಾನಿಲ್ಲಿ ಈ ತರಕಾರಿಯನ್ನು ಕಟ್ ಮಾಡಿಕೊಂಡು ಹಾಂ ಪಲ್ಯ ಮಾಡಿದ ಮೇಲೆ ರೈಸ್ಗಿಟ್ಟು ರೊಟ್ಟಿ ಜಿಗುಟು ಮಾಡಿಕೊಂಡು ರೊಟ್ಟಿ ಹಾಕಬೇಕು. ಈ ರೀತಿ ನಾನು ಹೆಚ್ಚಿಕೊಂಡಿದ್ದೀನಿ. ಹೆಚ್ಕೊಂಡು ದೊಡ್ಡದಿತ್ತು, ಒಂದೆರಡು ದೊಡ್ಡದಿತ್ತು ಒಳಗೆ ಬಳ್ಳ ಸಾರಿ ಬದನೆಕಾಯಿ ದೊಡ್ಡದಿತ್ತು, ಅದನ್ನು ನಾನು ನಾಲ್ಕು ಪೀಸನ್ನು ಮಾಡಿದ್ದೀನಿ. ಇವಾಗ ಪಲ್ಯ ಮಾಡಿ ಸಿಗ್ತೀನಿ. ಇಲ್ಲಿ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ನಮಗೆ ಯೂಸ್ಫುಲ್ ಆಗುತ್ತೆ. ನಿಮಗೂ ಕೂಡ ನಮ್ಮ ಒಂದು ಮನೆಯ ವಾತಾವರಣ, ನಮ್ಮ ಒಂದು ಪರಿಸ್ಥಿತಿ ಯಾವ ಥರ ಇರುತ್ತೆ ಮತ್ತು ಅಂತಂದ್ಬಿಟ್ಟು ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಆಲ್ರೆಡಿ ಟೀ ಕುದೀತು, ಟೀ ಕುಡಿತಾ ಇದ್ದೀನಿ ಇವಾಗ. ಟೀ ಕುಡಿದು ಬದನೆಕಾಯಿನ ಒಗ್ಗರಣೆ ಹಾಕ್ತಾಯಿದ್ದೀನಿ ಪಲ್ಯ ಮಾಡಿ ಮಾಡಲಿಕ್ಕೆ ಅಂತ. ಮೊದಲು ನಾನೇನು ಮಸಾಲೆ ಗಿಸಾಲೆ ಏನೂ ಹಾಕಲ್ಲ, ಎಣ್ಣೆಲ್ಲೇ ನಾನು ಫ್ರೈ ಮಾಡಿಬಿಡ್ತೀನಿ. ಎಣ್ಣೆ ಫಸ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಬದನೆಕಾಯಿ ಯಾವ ರೀತಿ ಸಾಫ್ಟಾಗಿ ಬೆಂದುಬಿಡುತ್ತೆ ಗೊತ್ತಾ, ತುಂಬ ಸಾಫ್ಟಾಗಿ ಬೆಂದುಬಿಡುತ್ತೆ. ನಾನು ಮಸಾಲೆ ಆಗಿರ್ಬೋದು, ಅರ್ಶಿನ ಪುಡಿ ಆಗಿರ್ಬೋದು, ಏನೂ ಹಾಕೋದಿಲ್ಲ. ಅದು ಹಾಕಿದರೆ ಅಷ್ಟು ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಎಣ್ಣೆಲ್ಲೇ ಈ ರೀತಿ ಫಸ್ಟು ಬೇಯಿಸ್ಕೊಂಡ್ಬಿಡ್ತೀನಿ ಬದನೆಕಾಯಿನ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬದನೆಕಾಯಿ. ಈ ರೀತಿ ಎಣ್ಣೆ ಬಿಡೋ ತನಕ ಬದನೆಕಾಯಿನ ಎಣ್ಣೆಲ್ಲೇ ಫ್ರೈ ಮಾಡೋದ್ರಿಂದ ಎಣ್ಣೆ ಬದನೆಕಾಯಿ ಅಂತ ಒಂದು ರುಚಿ ಅಂತೂ ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಇವಾಗ ನಾನು ಸೈಡಲ್ಲಿ ಇದು ಶೇಂಗಾ ಪುಡಿ, ಅರ್ಶಿನ ಪುಡಿ ಮತ್ತು ಅಚ್ಕಾರದ ಪುಡಿ ಎಲ್ಲನೂ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಆಲ್ರೆಡಿ ಇತ್ತು, ಎಲ್ಲ ಮಿಕ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಸಿ ಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿ ಚಕ್ಕಿ ಹಾಕಿದ್ದೀನಿ ಆ ಒಂದು ಮಸಾಲೆಗೆ. ಅದೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನಾನು ಪಲ್ಯನ ಮಾಡ್ತಾಯಿರೋ ಅಂದರೆ ನೀವು ಅಂದ್ಕೊತಾರೆ ಇದು ಬದನೆಕಾಯಿ ಸಾಂಬಾರಾ ಅಥವಾ ಪಲ್ಯ ಅಂತ. ಇದು ಒಂದು ಕುದಿ ಎರಡು ಕುದಿ ಬಂತಂದರೆ ಗಟ್ಟಿ ಆಗಿಬಿಡುತ್ತೆ ಸ್ನೇಹಿತರೆ. ಬದನೆಕಾಯಿ ಕೂಡ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಮುಚ್ಚಿಬಿಡ್ತೀನಿ. ಸ್ವಲ್ಪ ಹುಣಸೆ ಹುಳಿ ಬಿಡಬೇಕಾಗುತ್ತೆ. ಸ್ವಲ್ಪ ಕುದಿಲಿ. ಕುದಿ ಬಂದ ಆದಮೇಲೆ ನಾನು ಸ್ವಲ್ಪ ಹುಣಸೆ ಹುಳಿ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಆಲ್ರೆಡಿ ನಮ್ಮದು ಹುಣಸೆ ಹಣ್ಣು ಕಪ್ಪಾಗಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಇನ್ನೇನು ಒಂದು ವರ್ಷ ಆಗ್ತಾ ಆಗ್ತಾ ಬಂತಲ್ವ, ಅದಕ್ಕೋಸ್ಕರ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ ನೋಡಿ, ಆಲ್ರೆಡಿ ಹುಣಸೆ ಹಣ್ಣು ಬ್ಲ್ಯಾಕ್ ಆಗಿದೆ. ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಆ ಫ್ರಿಜ್ಜಲ್ಲಿ ಇಟ್ಟಿರೋದು ಖಾಲಿಯಾಗಿದೆ. ಇದು ಕಡ ಅಂದರೆ ಹೊರಗಡೆ ಇಟ್ಟಿದ್ದರಿಂದ ಸ್ವಲ್ಪ ಕಪ್ಪಾಗಿದೆ. ಇಲ್ಲಿ ಇಲ್ಲಿ ನಾನು ರೊಟ್ಟಿಗೆ ಜಿಗಿಟ್ ಮಾಡ್ಕೊಂತ ಕೂತ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಇದು ಸ್ವಲ್ಪ ಜಿಗಿಟು ಸ್ವಲ್ಪ ತಣ್ಣಗಾದರೆ ಹಿಟ್ಟು ನಾದಕ್ಕೆ ಹಗುರಾಗುತ್ತೆ ಅಂತಂದ್ಬಿಟ್ಟು ಪಲ್ಯ ಒಂದು ಸೈಡ್ ಪಲ್ಯ ಕುದಿತೈತಿ, ಇನ್ನೊಂದು ಸೈಡು ಇಲ್ಲಿ ಜಿಗಿಟು ಮಾಡ್ತಾಯಿದ್ದೀನಿ, ರೊಟ್ಟಿ ಜಿಗಿಟು. ಈ ರೀತಿ ಜಿಗಿಟು ಮಾಡಿಕೊಂಡು ರೊಟ್ಟಿ ಉದ್ದಿದ್ರೆ ಉದ್ದಲಿಕ್ಕೆ ಹಗುರಾಗುತ್ತೆ. ಮತ್ತು ಇದು ಕೈಲಿಂದ ಬಡಿಬೇಕಂತ ಒಂದು ಅವಶ್ಯಕತೆ ಇರೋದಿಲ್ಲ. ಫಸ್ಟ್ ನಾವು ಈ ರೀತಿ ಒಂದು ಜಿಗಿಟು ಅಂದರೆ ನಮ್ಮದು ಜಾಸ್ತಿ ರೊಟ್ಟಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜಿಗಿ ಮಾಡಿಕೊಂಡು ರೊಟ್ಟಿನ ಉದ್ದಿ ಬಿಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ಪಲ್ಯ ಈ ರೀತಿ ಆಗಿದೆ. ನಾನು ಎರಡಕ್ಕೂ ಅಂದರೆ ಹೇಳಿದ್ನಲ್ವ, ಅನ್ನಕ್ಕೂ ಮತ್ತು ರೊಟ್ಟಿಗೂ ಚೆನ್ನಾಗಿ ಬರುತ್ತೆ ರಸ ಆಗಿ ಅಂತ. ಇದು ಮತ್ತೆ ಹಾರಿತು ಅಂದರೆ ಇನ್ನೂ ಗಟ್ಟಿಯಾಗುತ್ತೆ. ಇಲ್ಲಿ ಅಕ್ಕಿ, ಹೊಸ ಅಕ್ಕಿ ಅಕ್ಕಿ ಇದೆ ಮನೆಯಲ್ಲಿ ಇತ್ತು, ಇನ್ನೂ ಸ್ವಲ್ಪ ಇತ್ತು. ಈ ಹೊಸ ಅಕ್ಕಿ ಅಲ್ವಾ, ಕುತೂಹಲ ಜಾಸ್ತಿ, ರೈಸ್ ಹೆಂಗಾಗುತ್ತೋ ಇಲ್ಲ ಹೆಂಗಾಗುತ್ತೋ ಅಂತ ಇಲ್ಲ ಅಂತ ನೋಡ್ಬೇಕನ್ನೋದು ಒಂದು ಆಸೆ ಇರುತ್ತೆ. ಏನಾದರೂ ಸ್ವಲ್ಪ ಹೊಸ ಅಕ್ಕಿ ಆಗಿದ್ದರೆ ಮತ್ತೇನಾದರೂ ಸ್ವಲ್ಪ ಅಕ್ಕಿ ಮಿಸ್ಟೇಕ್ ಆಗಿದ್ದರೆ ರೈ ರೈಸು ಅಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಇವಾಗ ಅಡ್ವಾನ್ಸಾಗಿ ನೋಡಿಬಿಡ್ತೀನಿ. ನೋಡಿ ಆದಮೇಲೆ ಅಪ್ಪಿತಪ್ಪಿ ಏನಾದರೂ ಚೆನ್ನಾಗಿರಲಿಲ್ಲ, ರೈಸ್ ಚೆನ್ನಾಗಿರಲಿಲ್ಲ ಅಂದರೆ ವಾಪಸ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ರೈಸ್ ಆಗ್ ಆಗುತ್ತೆ, ಒಂದು ಕಡೆ ರೈಸ್ ಆಗುತ್ತೆ, ಇನ್ನೊಂದು ಕಡೆ ನಾನಿಲ್ಲಿ ರೊಟ್ಟಿಗೆ ಜಿಗಿಟ್ ನಾದ್ಕೊಂಡು ಚರಿ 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 ಹಿಟ್ಟು ನಾದಿ ರೊಟ್ಟಿ ಬಡ್ತಾ ಬಡ್ದು ಹಂಚಿನಲ್ಲಿ ರೊಟ್ಟಿ ಊಟ ಮಾಡಿದ್ರೆ ಕುತ್ಕೊಂಡು ನಾಲ್ಕು ರೊಟ್ಟಿ ಬಡ್ದು ಮ್ಯಾಕೆ ಎದ್ದೇಳ್ಬೇಕು, ಆ ರೀತಿ ರೊಟ್ಟಿ ಆಗ್ಬೇಕು ನೋಡ್ರಿ. ಇದು ಆಲ್ರೆಡಿ ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಿದೆ. ಹೇಳ್ತಾರಲ್ಲ ಒಂದೇ ಕೈಲೇ ಬಡ್ದಾಡಿಸ್ತಾಳಂತ ಹೇಳ್ತಾರಲ್ಲ, ಅದೇ ಥರ ಐತೆ. ಒಂದು ಕಡೆ ಕ್ಯಾಮ್ರಾ ಇದೆ, ಒಂದು ಕಡೆ ಒಂದು ಕೈಯಲ್ಲಿ ಹಿಟ್ಟು ನಾದ್ತಾ ಇದ್ದೀನಿ. ಇವಾಗ ಫೋನ್ ಕೆಳಗಿಟ್ಟು ಹಿಟ್ಟು ನಾದಿಬಿಟ್ಟು ಸಿಗ್ತೀನಿ ನಿಮಗೆ, ಯಾವ ರೀತಿ ಹಿಟ್ಟು ರೆಡಿ ಆಗುತ್ತೆ ಅಂತ ನೋಡ್ಕೊಂಡು ಬನ್ನಿ. ನೋಡ್ತಾ ಇರ್ಬೋದು ಈ ರೀತಿ ಹಿಟ್ಟು ಎರಡು ಕೈಲಿಂದ ನಾದಿದರೆ ಮಾತ್ರ, ಹೇಳ್ತಾರಲ್ವ ಒಂದು ಕೈಲಿಂದ ಚಪ್ಪಾಳೆ ತಟ್ಟಿದರೆ ಆಗಲ್ಲ, ಎರಡು ಕೈಲಿಂದ <laughs> ಚಪ್ಪಾಳೆ ತಟ್ಟಿ ಅಂತ. ಹಿಟ್ಟು ಎರಡು ಕೈಲಿಂದ ನಾಡಿ ನಾದಿದರೆ ಮಾತ್ರ ನಮಗೆ ಹಿಟ್ಟು ಹದವಾಗಿ ಸಿಗೋದು. ಓಕೆ, ಈ ಒಂದು ಹಿಟ್ಟನ್ನು ಇವಾಗ ನಮ್ಮ ಆಂಟಿ ಮಗಳೇ ಉತ್ತಾ ಇದ್ದಾರೆ. ನಾನು ಹಿಟ್ಟು ನಾದು ಕೊಟ್ಟೆ, ಅವರು ಉದ್ದಿ ಉದ್ದಿ ಹಾಕ್ತಾಯಿದ್ದಾರೆ. ಇಲ್ಲಿ ಒಲೆ ಕೂಡ ನಾನು ಹಚ್ಕೊಂಡು ಒಲೆಯಲ್ಲಿ ಬೇಯಿಸೋದು. ನೋಡ್ತಾ ಇರ್ಬೋದು ಒಲೆ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ.
ಒಂದರಿಂದ ಒಂದು ಒಂದರಿಂದ ರೊಟ್ಟಿ ಬೇಯಿಸಿ ಬೇಯಿಸಿ ಹಾಕಿದರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಬಂದು ಬಿಸಿ ರೊಟ್ಟಿ ಬದನೆಕಾಯಿ ಎಣ್ಗಾಯಿ. ಇಲ್ಲಿ ಅಕ್ಕ ಬಂದು ಸ್ವಲ್ಪ ಹೊತ್ತು ಟೀ ಎಲ್ಲ ಕುಡಿದು ಅವರು ಕೂಡ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇದೇ ಒಂದು ನಮ್ಮ ಒಂದು ಡೈಲಿ ರೂಟೀನ್. ಅಂದರೆ ನಾವು ನೈಟ್ ಟೈಮಲ್ಲಿ ಯಾವಾಗೂ ರೊಟ್ಟಿ ಮಾಡಲ್ಲ, ಜಾಸ್ತಿ ಕಮ್ಮಿನೇ. ಬೆಳಗ್ಗೆನೇ ನಾವು ಜಾಸ್ತಿ ರೊಟ್ಟಿ ಮಾಡೋದು. ಓಕೆ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ಸಿಗ್ತೀನಿ. Thank you, thank you for watching.